ಮುಟ್ಟಿದರೆ ತುಂಬ ಸ್ಮೂತಾಗಿ, Shining ಸಾಫ್ಟಾಗಿ ಇರುತ್ತೆ. ಆಯಿತು, ಹಾಗೆ ಒಂದು ಬೌಲಲ್ಲಿ ಹಾಕ್ತೀನಿ. ಇದಕ್ಕೊಂದೆರಡು ವಸ್ತುವನ್ನು, ಇದರಿಂದ ನಮಗೆ ನಮ್ಮ ಹೇರಿಗೆ ರಕ್ಷಣೆ ಸಿಗತ್ತೆ, ಪೌಷ್ಟಿಕಾಂಶ ಸಿಗತ್ತೆ. ಸ್ವಲ್ಪ ಸ್ವಲ್ಪ ನೀವು ಜಾಸ್ತಿನೇ ಬೇಕು ಅಂದರೆ ಮಾಡ್ಕೊಳ್ಳಿ. ಹೀಗೆ ಸ್ಟ್ರೇಟಾಗಿ ಇಡಬೇಕು. ಅದೇನಾಗುತ್ತೆ ಗೊತ್ತಾ? ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನು ಗೊತ್ತಾ? ಚಳಿಗಾಲದಲ್ಲಿ ಬರುವಂತಹ ಹೇರ್, ಓಕೆನಾ? ರೈಸ್ ಬಳಸಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಕೇವಲ ರೈಸ್ ಒಂದೇ ಹಾಕಿರೋದಲ್ಲ, ಇದಕ್ಕೆ ತುಂಬ ವಸ್ತುವನ್ನು ಹಾಕಿದ್ದೀನಿ. ಅಂದರೆ ನಮ್ಮ ಹೇರು ಚೆನ್ನಾಗಿರಬೇಕು, Shining ಆಗಿರಬೇಕು, ಗಟ್ಟಿಯಾಗಿರಬೇಕು, ಹೇರು ರಪ್ಪಾಗಿ ಇರಬಾರ್ದು. ಈ ಚಳಿಗಾಲದಲ್ಲಿ ಏನು ಗೊತ್ತಾ, ಗಾಳಿಗೆ ರಪ್ ರಪ್ಪಾಗಿ ಇರುತ್ತೆ. ನೀವು ಯಾವುದೇ ಶಾಂಪು ಹಾಕಿ, ಯಾವುದೇ ಹೇರ್ ಆಯಿಲ್ ಹಾಕಿದರೂ ಕೂಡ ಒಂದಿನ ಎರಡು ದಿನ ಸರಿ ಇರುತ್ತೆ, ನಂತರ ಮತ್ತೆ ಹಾಗೆ ಮುಟ್ಟಿದರೆ ಒಂದು ರೀತಿ ರಪ್ ರಪ್ಪಾಗಿ ಇರುತ್ತೆ ನೋಡಿ, ಆ ರೀತಿ ಹೇರು ಆಗಿಬಿಡುತ್ತೆ. ಹಾಗೆ ಕೆಲವೊಬ್ರಿಗೆ ಏನಾಗುತ್ತೆ, ಚಳಿಗಾಲದಲ್ಲಿ ತುಂಬ ಉದುರೋಗುತ್ತೆ ಅಲ್ವಾ, ಅದೆಲ್ಲದಕ್ಕೂ ನಾನೊಂದು ಹೇರ್ ಪ್ಯಾಕನ್ನು ಮಾಡಿದ್ದೀನಿ. ಅಂದರೆ ರೈಸ್ ಹೇರ್ ಪ್ಯಾಕ್, ಓಕೆನಾ? ರೈಸನ್ನು ಬಳಸಿ ಮಾಡಿರೋದು ನೋಡಿ, ಒಂದಿಷ್ಟು ಮಾಡಿದ್ದೀನಿ. ನನಗೆ ಎಷ್ಟು ಬೇಕು ಅಂದರೆ ನನ್ನ ಹೇರಿಗೆ ಎಷ್ಟು ಬೇಕು ಅಷ್ಟು ಮಾಡಿದ್ದೀನಿ. ನಿಮಗೇನಾದರೂ ಜಾಸ್ತಿ ಹೇರ್ ಇದ್ದರೆ ನೀವು ಜಾಸ್ತಿಯಲ್ಲಿ ಮಾಡ್ಕೊಳ್ಳಿ. ನಾನಿದು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಹಾಗೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತಲೂ ಹೇಳ್ತೀನಿ, ಓಕೆನಾ? ತುಂಬ ಈಸಿ ಇದೆ. ನಮ್ಮ ಮನೆಯಲ್ಲೇ ನಾವು ನಮ್ಮ ಹೇರನ್ನು ತುಂಬ ಚೆನ್ನಾಗಿ ಇಟ್ಕೋಬೋದು. ತುಂಬ Shining ಆಗುತ್ತೆ ನಮ್ಮ ಹೇರು, ತುಂಬ ಹಾಗೆ ಹೇರು ಕೂಡ ಗ್ರೋತ್ ಆಗುತ್ತೆ, ಉದ್ರಲ್ಲ, ಓಕೆನಾ? ಗಟ್ಟಿ ಹೇರ್ ಆಗುತ್ತೆ, Shining ಆದ ಹೇರು ನಮ್ಮದಾಗತ್ತೆ. ಹಾಗಾದರೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ, ಓಕೆನಾ? ಚಳಿಗಾಲ ಬಂತು ಅಂದರೆ ಹೇರ್ ಇರ್ಬೋದು, ಸ್ಕಿನ್ ಇರ್ಬೋದು, ಒಂದಲ್ಲ ಒಂದು ತೊಂದರೆ ಆಗೇ ಆಗತ್ತೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಆರೈಕೆಯನ್ನು ಮಾಡಬೇಕು. ತುಂಬ ಗಾಳಿ ಬರುತ್ತಲ್ವ, ಡ್ರೈ ಆಗಿಬಿಡುತ್ತೆ ನಮ್ಮ ಸ್ಕಿನ್ ಇರ್ಬೋದು, ಹೇರ್ ಆದರೂ ಅಷ್ಟೇ. ಅಂದರೆ ಡ್ರೈ ಡ್ರೈ ಆಗಿ ಬಾಡಿ ಎಲ್ಲ ಡ್ರೈ ಆಗುತ್ತೆ. ಎಷ್ಟೇ ನೀರು ಕುಡಿದ್ರೂ ಕೂಡ ಡ್ರೈ ಆಗುತ್ತೆ. ನೀವು ನೋಡಿ, ಬಟ್ಟೆಯನ್ನು ನಾವು ಒಣ ಹಾಕ್ತೀವಿ ಅಲ್ವಾ, ಅಲ್ಲಿ ಏನು ಗೊತ್ತಾ, ಗಾಳಿ ಇದೆ ಅಂದರೆ ಬೇಗ ಒಣ್ಕೊಬಿಡತ್ತೆ. ಹಾಗೆ ನಮ್ಮ ಸ್ಕಿನ್ನು ಅಷ್ಟೇ, ನಮ್ಮ ಹೇರ್ ಆದರೂ ಅಷ್ಟೇ. ತುಂಬ ಗಾಳಿ ಎಲ್ಲ ಬರ್ತಾ ಇದೆ ಅಂದರೆ ನಮಗೆ ಸ್ಕಿನ್ನಿಗೆ ಒಂದು ರೀತಿ ತೊಂದರೆ ಆಗುತ್ತೆ, ಹೇರಿಗೂ ತೊಂದರೆ ಆಗುತ್ತೆ, ರಪ್ ರಪ್ಪಾಗಿರುತ್ತೆ. ಬನ್ನಿ ಹಾಗಾದರೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಸಾಧಾರಣ ಎಲ್ರಿಗೂ ಹೇರ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ? ಎಷ್ಟೇ ಆಯಿಲ್ ಹಾಕಿದರೂ ಸ್ವಲ್ಪ ದಿನದಲ್ಲಿ ಮತ್ತೆ ಹಾಗೆ ಆಗತ್ತೆ ಅಲ್ವಾ? ಅದಕ್ಕೆ ನಾವು ಈ ರೀತಿ ಹೋಮ್ ಮೇಡು ಹೇರ್ ಪ್ಯಾಕ್ ಎಲ್ಲ ಮಾಡಿ ಹಾಕ್ಕೊಳ್ತಾ ಇರಬೇಕು. ಹೋಮ್ ಮೇಡ್ ಹೇರ್ ಆಯಿಲು ಈ ರೀತಿಯಲ್ಲಿ ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಇರುತ್ತೆ ನಮ್ಮ ಹೇರು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋಣ ಅಂತ ಹೇಳ್ತೀನಿ.
ನಾನಿಲ್ಲಿ ರೈಸನ್ನು ತಗೊಂಡಿದ್ದೀನಿ. ಚೆನ್ನಾಗಿರುವ ರೈಸ್ ಆಗಿರಬೇಕು. ಇದು ಊಟದ ರೈಸು 2 ಟೇಬಲ್ ಸ್ಪೂನ್ ಬೇಕು. ದೋಸೆ ರೈಸ್ ಆದರೂ ಓಕೆ, ಪರವಾಗಿಲ್ಲ, ಆದರೆ ಚೆನ್ನಾಗಿರ್ಬೇಕಷ್ಟೆ. ಇದು ಒಂದೆರಡು ಸಲ ತೊಳಿಬೇಕು, ಓಕೆನಾ? ರೈಸಿಂದನೂ ಕೂಡ ನಮ್ಮ ಹೇರು ತುಂಬ ಸ್ಟ್ರೇಟಾಗಿ ಇರುತ್ತೆ ಮತ್ತು Shining ಇರುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ರೈಸು ಕೂಡ ತುಂಬ ಒಳ್ಳೆಯದು ನಮ್ಮ ಹೇರಿಗೆ, ಓಕೆನಾ? ಈ ಚಳಿಗಾಲದಲ್ಲಂತೂ ನಮ್ಮ ಹೇರು ತುಂಬ ರಪ್ಪಾಗೆ ಇರುತ್ತೆ, ಹಾಗೆ ಒಂದು ರೀತಿ ಡ್ರೈ ಡ್ರೈ ಆಗಿ ಇರುತ್ತೆ. ಈ ರೀತಿ ನಾವು ಕ್ರೀಮೆಲ್ಲ ರೆಡಿ ಮಾಡಿ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಹೇರು ತುಂಬ ಸ್ಮೂತಾಗಿ ಇರುತ್ತೆ. ಒಂದೆರಡು ಸಲ ತೊಳಿತೀನಿ. ತೊಳೆದು ಹಾಗೆ ಇದು ನೀರು ಹಾಕಿ ಇಡಬೇಕು. ಒಂದು 2ರಿಂದ 3 ಅವರು ನೀರಲ್ಲಿ ನೆನಿಬೇಕಾಗತ್ತೆ, ಓಕೆನಾ? ಹಾಗೆ ಚಳಿಗಾಲ ಇರ್ಬೋದು, ಬೇಸಿಗೆಗಾಲ ಇರ್ಬೋದು, ಮಳೆಗಾಲ ಇರ್ಬೋದು, ರೈಸಿಂದ ನಾವು ಹೇರಿಗೆ ನಾವು ಒಂದು ಕ್ರೀಮನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತಾನೆ ಇರಬೇಕು. ನಮ್ಮ ಉದ್ದ ಹೇರ್ ಆಗಿರಲಿ, ಗಿಡ್ಡ ಹೇರ್ ಆಗಿರಲಿ, ತುಂಬ ಸಾಫ್ಟಾಗಿ ಇರುತ್ತೆ, ಓಕೆನಾ? ಇದು ನೆನೆಲಿ ಈ ರೀತಿ ಆಯಿತು ನೋಡಿ. ಇದನ್ನು ಈಗ ನಾವು ಮಿಕ್ಸಿಗೆ ಹಾಕೋಬೇಕು, ಓಕೆನಾ? ಮಿಕ್ಸಿಗೆ ಹಾಕುವಾಗಲೂ ಅಷ್ಟೇ ನಾವು ನೋಡಿ ನೀರನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಡ್ಕೋಬೇಕು. ಯಾಕಂದರೆ ತುಂಬ ನೀರು ಹಾಕಿದರೆ ಅದು ನೈಸಾಗಿ ಬರಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕಾಗತ್ತೆ. ಒಂದು ಸಲ ನೈಸಾಗಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಮಗೆ ಇದ್ರದ್ದು ಏನು ಗೊತ್ತಾ, ಮೇಲಿಂದ ನೀರು ಬರುತ್ತೆ ಅಲ್ವಾ? ಅಂದರೆ ನಾವು ಈಗ ಹಿಟ್ಟು ಮಿಕ್ಸಿಗೆ ಹಾಕ್ತೀವಿ. ಮಿಕ್ಸಿಗೆ ಹಾಕಿದ ನಂತರ ಸ್ವಲ್ಪ ತಿರುಗಿಸ್ಬೇಕು. ತಿರುಗ್ಸಿದ ನಂತರ ಅದ್ರದ್ದು ಮೇಲ್ಗಡೆದು ನೀರು ಬೇಕು, ಓಕೆನಾ? ನೋಡಿ ಈ ರೀತಿ ಆಯಿತು. ಸ್ವಲ್ಪ ಜಾಸ್ತಿನೇ ನೀರು ಹಾಕೋತೀನಿ, ಓಕೆನಾ? ಅದು ತಳದಲ್ಲಿ ಅಕ್ಕಿದು ಜರಿ ಇರುತ್ತೆ, ಮೇಲ್ಗಡೆ ನೀರು ನೀರಾಗಿ ಬರುತ್ತೆ ಅಲ್ವಾ, ಅದನ್ನು ತೆಗಿಬೇಕು. ತುಂಬ ಒಳ್ಳೆಯದು ಈ ರೈಸಿಂದ ನಾವು ಕ್ರೀಮು ಮಾಡ್ತೀವಿ ಅಲ್ವಾ, ಹೇರಿಗಿರ್ಬೋದು, ನಮ್ಮ ಸ್ಕಿನ್ನಿಗಿರ್ಬೋದು, ತುಂಬ ಸ್ಕಿನ್ ಆದರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹೇರಂತೂ ನೀವು ನೋಡಿ, ನಾನು ತೋರಿಸ್ತೀನಿ ಆಮೇಲೆ ಹೇಗೆ ಅಪ್ಲೈ ಮಾಡೋದು ಅಂತೆಲ್ಲ. ಅಪ್ಲೈ ಮಾಡುವಾಗಲೇ ಗೊತ್ತಾಗತ್ತೆ ನಿಮಗೆ. ನಾವು ಮಾರ್ಕೆಟಿಂದ ಯಾವ್ಯಾವುದೋ ತಂದು ಕೆಮಿಕಲ್ಸ್ ಇರುತ್ತೆ ಅಲ್ವಾ, ಇನ್ನೂ ನಮ್ಮ ಹೇರೆಲ್ಲ ಇನ್ನೂ ಹಾಳಾಗಿಬಿಡತ್ತೆ. ನೋಡ್ಲಿಕ್ಕೆ ಒಂದಿನ ಎರಡು ದಿನ ತುಂಬ ಚೆನ್ನಾಗಿ ಅನಿಸುತ್ತೆ, ಹಾಳಾಗಿಬಿಡತ್ತೆ. ನೋಡಿ ಈ ರೀತಿ ಇದನ್ನು ಮೇಲೆ ನೀರಷ್ಟೇ ತೆಗಿತೀನಿ, ಓಕೆನಾ?
ನೋಡಿ ಮಾಡಬೇಕು, ತುಂಬ ನೀರು ಮಾಡ್ಕೋಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಯಾಕಂದರೆ ಇದನ್ನು ನಾನು ಈಗ ಬಿಸಿ ಮಾಡಬೇಕಲ್ವ, ಬಿಸಿ ಮಾಡಿದ ನಂತರ ಅದು ಕ್ರೀಮ್ ಆಗುತ್ತೆ. ನೋಡಿ, ಕೆಳಗಡೆ ತರಿ ತರಿ ಇದೆ, ಇದು ಬೇಡ, ಈಗ ನಮ್ಗೆ ಮೇಲಿನ ನೀರಷ್ಟೇ ಬೇಕು. ಬಿಸಿ ಮಾಡ್ತೀನಿ, ಸಣ್ಣ ಫ್ಲೇಮಲ್ಲಿ ಬಿಸಿ ಮಾಡಬೇಕು. ಈ ರೀತಿಯಲ್ಲಿ ಇಟ್ಕೋಬೇಕು. ಸ್ವಲ್ಪ ನೀರಾದರೂ ಪರವಾಗಿಲ್ಲ, ದಪ್ಪ ಮಾತ್ರ ಇಟ್ಕೋಬೇಡಿ, ಬೇಗ ಗಟ್ಟಿಯಾಗಿ ಅದು ಜೆಲ್ ಆಗಲ್ಲ, ಗಟ್ಟಿ ಮುದ್ದೆ ಆಗಿಬಿಡತ್ತೆ. ಸ್ವಲ್ಪ ನೀರು ಥರ ಇಟ್ಕೊಂಡು ಚಿಕ್ಕ ಫ್ಲೇಮಲ್ಲಿ ಸ್ವಲ್ಪ ಕುದಿಸಬೇಕು. ಅದು ಕುದಿಸುವಾಗ ಅದೇನಾಗುತ್ತೆ, ಕುದೀತಾ ಇರುವಾಗಲೇ ಗಟ್ಟಿಯಾಗುತ್ತೆ, ನಮ್ಗೆ ಗೊತ್ತಾಗುತ್ತೆ. ನಾವು ಗಂಜಿ ಎಲ್ಲ ಮಾಡ್ತೀವಿ ಅಲ್ವ, ಆ ರೀತಿ ಆಗುತ್ತೆ. ನೋಡಿ, ಸ್ವಲ್ಪ ಗಟ್ಟಿಯಾಗ್ತಾ ಬಂತು. ಈ ರೀತಿ ಮಾಡ್ಕೋಬೇಕು. ತುಂಬ ಈಸಿ ಇದೆ. ನಾವು ಮನೆಯಲ್ಲೇ ನಮ್ಮ ಮನೆ ವಸ್ತು ಬಳಸಿ ನಾವು ಹೇರ್ ಇರ್ಬೋದು, ಸ್ಕಿನ್ ಇರ್ಬೋದು, ತುಂಬ ಚೆನ್ನಾಗಿ ಇಟ್ಕೋಬೋದು. ಚಳಿಗಾಲ ಬರಲಿ, ಮಳೆಗಾಲ ಬರಲಿ, ಚಳಿಗಾಲ ಬಂತು ಅಂದ್ರಂತೂ ಸ್ಕಿನ್ನು ಹೇರ್ ಎಲ್ಲ ಒಂದು ರೀತಿ ಆಗಿಬಿಡತ್ತೆ. ನಾಲ್ಕು ನಾಲ್ಕು ದಿನಕ್ಕೆ ಈ ರೀತಿ ನಾವು ಅಪ್ಲೈ ಮಾಡ್ತಾಯಿದ್ರೆ ನಾವು ತುಂಬ ಚೆನ್ನಾಗಿ ಇರ್ಬೋದು. ನಮ್ಮ ಹೇರನ್ನು ಚೆನ್ನಾಗಿ ಇಟ್ಕೊಂಡು ಖುಷಿ ಖುಷಿಯಾಗಿ ಇರ್ಬೋದು. ನೋಡಿ, ರೆಡಿ ಆಯ್ತಲ್ವ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಒಂದು ರೀತಿ ಜೆಲ್ಲ ಥರ ಆಯಿತು. ಈಗಿದು ಸ್ವಲ್ಪ ತಣ್ಣಾಗಬೇಕು ಅಂದರೆ ತುಂಬ ತಣ್ಣಾಗಲಿಕ್ಕೆ ಬಿಡಬಾರ್ದು. ನಾವು ಮುಟ್ಟಿದರೆ ಸ್ವಲ್ಪ ಬಿಸಿ ಇರಬೇಕು, ಅಲ್ಲಿ ತನಕ ಹಾಗೆ ಇಡಬೇಕು, ಓಕೆನಾ. ಇದಕ್ಕೊಂದೆರಡು ಮೂರು ವಸ್ತುವನ್ನು ಸೇರಿಸೋಣ. ಯಾಕೆ ಅಂದರೆ ಬರೀ ಜೆಲ್ಲಿಂದ ಚೆನ್ನಾಗಿ ಆಗಲ್ಲ, ಕೆಲವೊಂದು ವಸ್ತು ಕೂಡ ಬೇಕು. ನೋಡಿ, ಇದು ಅರ್ಧದಷ್ಟು ಬಿಸಿ ಹೋಗಿದೆ, ಇನ್ನು ಅರ್ಧದಷ್ಟು ಇದೆ. ಅಂದರೆ ನಾನು ಹೀಗೆ ಹಿಡಿದಾಗ ಅದು ಸ್ವಲ್ಪ ಬಿಸಿ ಇರಲೇಬೇಕು, ಓಕೆನಾ. ಆಯಿತು, ಹಾಗೆ ಒಂದು ಬೌಲಲ್ಲಿ ಹಾಕ್ತೀನಿ. ಇದಕ್ಕೊಂದೆರಡು ವಸ್ತುವನ್ನು ಹಾಕ್ತೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಹೇರು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದ್ರೇ ನಿಮಗೆ ಗೊತ್ತಾಗೋದು. ನಿಮ್ಮ ಹೇರು ಎಷ್ಟೇ ಚೆನ್ನಾಗಿ ಇರಲಿ, ಚೆನ್ನಾಗಿ ಇಲ್ಲದೆ ಇದ್ದರೂ ಕೂಡ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಹೇರು ಚೆನ್ನಾಗಿದ್ದರೂ ಕೂಡ ತುಂಬ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿರುವ ರೈಸ್ ಕ್ರೀಮ್ ರೆಡಿ ಆಯಿತು. ಹಾಗೆ ಇದಕ್ಕೆ ನಾನು ಎಷ್ಟು ಏನು ಗೊತ್ತಾ, ಕೊಕೊನಟ್ ಆಯಿಲನ್ನು ಹಾಕ್ತೀನಿ. ನೀವು ಏನು ಗೊತ್ತಾ, ಇದನ್ನು ಅಪ್ಲೈ ಮಾಡುವ ಮೊದಲು ನೀವು ಎಷ್ಟೇ ಆಯಿಲನ್ನು ಹಾಕ್ಕೊಳ್ಳಿ ನಿಮ್ಮ ಹೇರಿಗೆ, ಪರವಾಗಿಲ್ಲ. ಆದರೆ ಇದಕ್ಕೆ ನಾನೀಗ 1 ಟೇಬಲ್ ಸ್ಪೂನನ್ನು ಹಾಕ್ತೀನಿ. ನಾನು ಕೂಡ ನನ್ನ ಹೇರಿಗೆ ಆಯಿಲನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ. ನಿಮಗೇನು ಜಾಸ್ತಿ ಬೇಕು ಅಂದರೆ 2 ಟೇಬಲ್ ಸ್ಪೂನ್ ಹಾಕ್ಕೋಬೋದು, ತೊಂದರೆ ಆಗೋಲ್ಲ. ಹಾಗೆ ಇಲ್ಲಿ ಬಾದಾಮ್ ಆಯಿಲನ್ನು ಹಾಕ್ತೀನಿ, 1 ಟೇಬಲ್ ಸ್ಪೂನ್ ಹಾಕ್ತೀನಿ. ಬಾದಾಮ್ ಆಯಿಲು ಆದರೂ ಅಷ್ಟೇ ನಮ್ಮ ಹೇರು ತುಂಬ ಚೆನ್ನಾಗಿ ಇಟ್ಟಿರುತ್ತೆ. ಹಾಗೆ ನಮ್ಮ ಹೇರು ಚೆನ್ನಾಗಿ ಗಟ್ಟಿಯಾಗಿರಲಿಕ್ಕೆ ಅನುಕೂಲ ಆಗುತ್ತೆ. ಕೊಕೊನಟ್ ಆಯಿಲ್ ಆದರೂ ಅಷ್ಟೇ ತುಂಬ ಸಾಫ್ಟಾಗಿ ಶೈನಿಂಗಾಗಿ ಹೇರು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲನ್ನು ಒಂದು ಹಾಕ್ತೀನಿ. ಇದು ಅಷ್ಟೇ ನಮ್ಮ ಹೇರಿಗೆ ಹೇರು ಚೆನ್ನಾಗೇ ಇರುತ್ತೆ, ಓಕೆನಾ.
ಇವೆಲ್ಲ ಹಾಕಿದಾಗ ನಮ್ಮ ಹೇರು ಗಟ್ಟಿ ಮುಟ್ಟಾಗಿ ತುಂಬ ಸಾಫ್ಟಾಗಿ ಹಾಗೆ ಉದ್ರಲ್ಲ, ಓಕೆನಾ? ಇದು ಕೇವಲ ತುಂಬ ಸ್ಮೂತಾಗಿರೋದು ಒಂದೇ ಅಲ್ಲ, ಹೇರು ಗ್ರೋತ್ ಆಗುತ್ತೆ, ಹೇರು ಉದ್ರಲ್ಲ, ಉದುರೋದನ್ನು ತಡೆಗಟ್ಟುತ್ತೆ, ಗಟ್ಟಿಯಾಗಿರುತ್ತೆ ನಮ್ಮ ಹೇರು. ಇವೆಲ್ಲ ಹಾಕಿದಾಗ ನಾವು ಅಂದರೆ ಬಾದಾಮ್ oil, coconut oil, vitamin E ಕ್ಯಾಪ್ಸೂಲೆಲ್ಲ ಹಾಕ್ತೀವಿ ಅಲ್ವಾ, ಇದರಿಂದ ನಮಗೆ ನಮ್ಮ ಹೇರಿಗೆ ರಕ್ಷಣೆ ಸಿಗುತ್ತೆ, ಪೌಷ್ಟಿಕಾಂಶ ಸಿಗುತ್ತೆ, ತುಂಬ ಸ್ಮೂತಾಗಿ ಗಟ್ಟಿಯಾಗಿ ಇರಲಿಕ್ಕೆ ಅನುಕೂಲ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇದನ್ನು ಇಡುವ ಹಾಗೆ ಇಲ್ಲ, ಓಕೆನಾ? ಇದನ್ನು ನಾಳೆ ಅಪ್ಲೈ ಮಾಡಿಕೊಂಡ್ರಾಯ್ತು, 4 ದಿನ ಇರ್ಬೋದು ಈ ರೀತಿ ಅಂದ್ಕೋಬೇಡಿ. ಅವತ್ತವತ್ತೇ ನೀವು ಅಪ್ಲೈ ಮಾಡಬೇಕು. ಏನಿಲ್ಲ, ಬೆಳಿಗ್ಗೆ ಒಂದು ಸ್ವಲ್ಪ ರೈಸು ನೀರಲ್ಲಿ ಹಾಕಿ ಇಡೋದು, ನಂತರ ಈ ರೀತಿ ರೆಡಿ ಮಾಡೋದು ಅಷ್ಟೇ. ಹಾಗೆ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ಒಂದು ರೀತಿ ಘಮನೂ ಬಂದಿರುತ್ತೆ ಗೊತ್ತಾ, ರೈಸ್ ಕ್ರೀಮ್ ಜೊತೆ ಸೇರಿದಾಗ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇದರಲ್ಲಿ ಎಲ್ಲವೂ ಇದೆ ಅಲ್ವಾ, ಇದೆಲ್ಲ ನಮ್ಮ ಹೇರು ತುಂಬ ಚೆನ್ನಾಗಿರಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಹೇರ್ ಅಂದರೆ ಮೆಹಂದಿದು ಎಲ್ಲ ಮಾಸ್ಕ್ ಹಾಕೋತೀವಿ ಅಲ್ವಾ, ಹೇರ್ ಪ್ಯಾಕ್ ಎಲ್ಲ ಹಾಕೋತೀವಿ ಅಲ್ವಾ, ಅದೇ ರೀತಿಲಿ ನಾವು ನಮ್ಮ ಹೇರ್ ಅಂದರೆ ಏನು ಗೊತ್ತಾ, ನಮ್ಮ ಹೇರಿಗೂ ತಾಗಬೇಕು, ಹೇರಿನ ಬುಡಕ್ಕೂ ಕೂಡ ತಾಗಬೇಕಾಗತ್ತೆ. ಆ ರೀತಿಯಲ್ಲಿ ನಾವು ಸರಿಯಾಗಿ ಮಾಡ್ಕೋಬೇಕು, ಓಕೆನಾ? ಒಂದು ಸೈಡ್ ಇಟ್ಕೋತೀನಿ. ಸ್ವಲ್ಪ ಕೈಯಲ್ಲಿ ಹಾಕ್ಕೋತೀನಿ, ಸ್ವಲ್ಪ ಬಿಸಿ ಬಿಸಿನೇ ಇರಬೇಕು, ಓಕೆನಾ? ನೋಡಿ, ಈ ರೀತಿ ನಾವು ಆ ಕಡೆ ಈ ಕಡೆ ಹೇರನ್ನು ಮಾಡ್ಕೋಬೇಕು. ನೀವು ಹೇರಿಗೆ ಆಯಿಲ್ ಹಾಕ್ಕೊಂಡ್ರೂ ಕೂಡ ತೊಂದರೆ ಇಲ್ಲ. ಈ ರೀತಿ ನಾವು ಹೀಗೆ ಅಪ್ಲೈ ಮಾಡ್ಕೋಬೇಕು. ಕೈಯಿಂದಲೇ ಅಪ್ಲೈ ಮಾಡೋಣ. ಯಾಕೆ ಗೊತ್ತಾ, ಎಲ್ಲದಕ್ಕೂ ನಾವು ಬ್ರಷ್ ಎಲ್ಲ ಯೂಸ್ ಮಾಡೋಕ್ಕಿಂತ ನಮ್ಮ ಕೈಯೇ ಚೆನ್ನಾಗಿರುತ್ತೆ ಅಲ್ವಾ. ಚೆನ್ನಾಗಿ ಮಸಾಜು ಕೂಡ ಆಗುತ್ತೆ. ನೋಡಿ, ಈ ರೀತಿ ಮೇಲ್ಮೇಲೆ ಮೇಲ್ಮೇಲೆ ಹಾಕ್ಕೊಳ್ಳಿ, ಅದು ಕೆಳಗಡೆ ಹೋಗುತ್ತೆ. ಒಂದು ರೀತಿ ಜೆಲ್ಲ ಥರ ಇರುತ್ತೆ ಅಲ್ವಾ, ಹಾಗಾಗಿ ಇದೇನು ಗೊತ್ತಾ, ನೀವು ಒಂದು 2 ಅವರ್ ಬಿಡಬೇಕು, ಓಕೆನಾ? 2 ಅವರ್ ಟೈಮ್ ಕೊಡಲೇಬೇಕು. ಅದು ನಮಗೆ ಇದು ಆಯಿಲಲ್ಲೇ ಇದೆ ಅಲ್ವಾ, ನಮ್ಮ ಹೇರು ಎಲ್ಲ ಸ್ಕಿನ್ ಎಲ್ಲ ತೊಗೋಬೇಕು. ಸ್ವಲ್ಪ ಮಿಕ್ಸ್ ಮಾಡಿ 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 ಹಾಕ್ಕೋಬೇಕು. ಎಲ್ಲೆಲ್ಲಿ ಹೇರು ಅಂದರೆ ಈ ಕಿವಿಯ ಭಾಗ ಎಲ್ಲ ಫುಲ್ ಪ್ಯಾಕ್ ಮಾಡಬೇಕು. ಒಂದು ಸಲ ಪ್ಯಾಕ್ ಮಾಡ್ಕೊಬಿಡಬೇಕು ಈ ರೀತಿ ತಲೆಯ ಮೇಲ್ಭಾಗಕ್ಕೆ.
ಆಯ್ತಲ್ವ? ಮತ್ತು ಬೇಕಂದರೆ ಆಮೇಲೆ ಅಪ್ಲೈ ಮಾಡ್ಕೋಬೋದು, ನಾನು ನಿಮ್ಗೆ ತೋರಿಸ್ತೀನಿ. ಆಮೇಲೆ ನಾನು ಪೂರ್ತಿ ಹೇರಿಗೆ ಮಾಡ್ಕೋತೀನಿ, ಒಂದು ಸ್ವಲ್ಪ ತೋರಿಸ್ತೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೋಬೇಕು ಹೇರನ್ನು. ನಮ್ಮ ಹೇರು ತುಂಬ ನೈಸಾಗಿ ಇರಬೇಕಲ್ವ, ಸ್ವಲ್ಪ ಸ್ವಲ್ಪ ತಗೊಂಡು ಈ ರೀತಿ ಮಾಡ್ಕೋಬೇಕು. ಕಲ್ಲರ್ ಮಾಡ್ಕೋತೀವಿ ಅಲ್ವ ನಾವು ಹೇರಿಗೆ, ಸ್ವಲ್ಪ ಸ್ವಲ್ಪ ತಗೊಂಡು ಈ ರೀತಿ ಅದು ತುಂಬ ಜೆಲ್ಲ ಥರ ಇರುತ್ತೆ ಅಲ್ವ, ತುಂಬ ಚೆನ್ನಾಗಿ ಅಂಟ್ಕೊಬಿಡತ್ತೆ ನಮ್ಮ ಹೇರಿಗೆ. ನಮ್ಮ ಹೇರ್ಗೂ ಏನು ಸ್ಟ್ರೇಟ್ ಆಗುತ್ತೆ. ಸ್ವಲ್ಪ ತೊಗೊಳ್ಳಿ ನೀವು, ಜಾಸ್ತಿ ಜಾಸ್ತಿನೇ ತೊಗೊಳ್ಳಿ, ಸಾಕಾಗತ್ತೆ. ನೋಡಿ ತುದಿ ತನಕನೂ ಈ ರೀತಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ತಗೊಳ್ಳೋಣ. ನಂತರ ಮೇಲ್ಗಡೆ ಉಳಿದಿರೋದನ್ನು ಮೇಲ್ಗಡೆಲೆಲ್ಲ ಹಾಕೋಬಿಟ್ರೆ ಆಯಿತು. ಗಾಳಿಗೆ ಏನು ಗೊತ್ತಾ, ಚಳಿಗಾಲದಲ್ಲಿ ಮತ್ತು ಹೇರು ತುಂಬ ಉದುರೋ ಚಾನ್ಸು ಇರುತ್ತೆ. ನೋಡಿ ಈ ರೀತಿ ಒಂದೊಂದು ಸೈಡ್ ಮಾಡಿ ತೋರಿಸ್ತೀನಿ ಆಯಿತಾ. ಇನ್ನೊಂದು ಸೈಡ್ ಮಾಡೋ ತನಕ ತುಂಬ ದೊಡ್ಡ ವಿಡಿಯೋ ಆಗಿಬಿಡತ್ತೆ, ನಿಮಗೂ ಕೂಡ ನೋಡಲಿಕ್ಕೆ ಬೇಜಾರಾಗುತ್ತೆ. ತುಂಬ ಲೆಂತ್, 20-25 ನಿಮಿಷದ ವಿಡಿಯೋ ಅಂದರೆ ಬೋರಾಗತ್ತೆ ಅಲ್ವಾ. ನನ್ನ ಮೇಲೆ ಕೋಪ ಮಾಡ್ಕೋಬಾರ್ದು, ಎಷ್ಟು ದೊಡ್ಡ ವಿಡಿಯೋ ಮಾಡಿ ತೋರಿಸ್ತಾರೆ, ಬೇಗ ಬೇಗ ತೋರಿಸಲ್ಲ ಅಂತ. ನೋಡಿ ಈ ರೀತಿ ಹೇಗೆ ಮಾಡ್ಕೋಬೇಕು. ನಂತರ ಉಳಿದ ಭಾಗ ತೋರಿಸ್ತೀನಿ. ನಾನು ಅರ್ಧ ಹೇರಿಗೆ ಅಪ್ಲೈ ಮಾಡೋದು ತೋರಿಸ್ತೀನಿ. ಹಾಗೆ ಇದೇನು ಗೊತ್ತಾ, ನಾನು ತುದಿಗೆ ಹಾಕಿದ್ದೀನಿ ಅಲ್ವಾ, ಮತ್ತು ಇಲ್ಲೆಲ್ಲ ಬುಡದಲ್ಲೂ ಕೂಡ ಹಾಕಬೇಕು, ಎಲ್ಲೂ ಬಿಡಬಾರ್ದು, ಓಕೆನಾ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀವು ಜಾಸ್ತಿನೇ ಬೇಕು ಅಂದರೆ ಮಾಡ್ಕೊಳ್ಳಿ. ಹೀಗೆ ಸ್ಟ್ರೇಟಾಗಿ ಇಡಬೇಕು, ಅದೇನಾಗುತ್ತೆ ಗೊತ್ತಾ, ಸ್ಟ್ರೇಟಾಗಿ ಇರುತ್ತೆ. ನೋಡಿ ಎಷ್ಟು ಘಮ ಘಮ ಬರ್ತಾಯಿದೆ ಗೊತ್ತಾ. ಅದು ಆಯಿಲ್ ಹಾಕಿದ್ದೀವಿ ಅಲ್ವಾ, ಕೊಕೊನಟ್ ಆಯಿಲು ಮತ್ತು ಬಾದಾಮ್ ಆಯಿಲು ಹಾಕಿದ್ದೀವಿ ಅಲ್ವಾ. ನೋಡಿ ಈ ರೀತಿ ಹೀಗೆ ಸ್ಟ್ರೇಟಾಗಿ ಇಟ್ಕೋಬೇಕು. ಸ್ವಲ್ಪ ಹೊತ್ತು ಒಣಗಿದ ನಂತರ ಬೇಕಂದರೆ ನೀವು ಕಟ್ಕೋಬೋದು. ಅದು ಒಣಗೋ ತನಕ ಹೀಗೇ ಸ್ಟ್ರೇಟಾಗಿ ಇರಬೇಕು. ನಾನು ಈ ಕಡೆ ಅಪ್ಲೈ ಮಾಡ್ಕೋತೀನಿ, ಓಕೆನಾ. ತೋರಿಸ್ತೀನಿ ಆಮೇಲೆ ಎಲ್ಲ ಪೂರ್ತಿ ಆದ ನಂತರ. ಉಳಿದಿರೋದನ್ನು ಇಲ್ಲೆಲ್ಲ ಅಪ್ಲೈ ಮಾಡಬೇಕು, ಇಲ್ಲೆಲ್ಲ ಅಪ್ಲೈ ಪೂರ್ತಿ ಮಾಡ್ಕೋಬೇಕು. ಪೂರ್ತಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಅಂದರೆ ಎಲ್ಲ ಖಾಲಿ ಮಾಡಿದ್ದೀನಿ, ಎಲ್ಲ ಕಡೆಯೂ ಆಯಿತು. ಹಾಗೆ ತುಂಬ ಸ್ಟ್ರೈಟಾಗಿ ಈ ರೀತಿ ಎಳೆದು ಎಳೆದು ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ. ನೀವು ಮೊದಲೇ ಹೇರಿಗೆ ಆಯಿಲ್ ಇದ್ದರೂ ಪರವಾಗಿಲ್ಲ, ಇದರಲ್ಲಿ ಆಯಿಲ್ ಇದೆ, ತುಂಬ ಘಮ ಘಮ ಬರ್ತಾಯಿದೆ. ನಾವು ರೈಸಿಂದ ಮಾಡ್ಕೊಂಡಿದ್ದೀವಿ ಅಂತಲೇ ಅನಿಸಲ್ಲ ಗೊತ್ತಾ, ತುಂಬ ಚೆನ್ನಾಗಿದೆ. ಹೇರ್ ಪ್ಯಾಕ್ ಅಲ್ವಾ, ಹೇರ್ ಪ್ಯಾಕ್ ಅಂತ ಹೇಳ್ಬೋದು. ತುಂಬ ಸಾಫ್ಟ್ ಆಗುತ್ತೆ, Shining ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಡ್ರೈ ಆಗಬೇಕು, ಓಕೆನಾ. ನಾನು ಇದನ್ನ ಈಗ ಒಂದು ಸಲ ಕಟ್ಟಿಕೊಳ್ಳಿಲ್ಲ ಅಂದರೆ ನಿಮಗೆ ಕೆಲಸ ಮಾಡೋಕ್ಕಾಗಲ್ಲ, ಹಾಗೆಯೇ ಬಿಟ್ಕೋಬೋದು, ಓಕೆನಾ? ಒಂದು ಕವರ್ ಹಾಕಿ, ಒಂದು ಹೇರ್ ಬ್ಯಾಂಡ್ ಹಾಕಿ, ಹೀಗೆ ಒಂದು ಕವರ್ ಹಾಕೋಬೇಕು, ಆಮೇಲೆ ಒಂದು ಹೇರ್ ಬ್ಯಾಂಡ್ ಹಾಕಿ ಬಿಟ್ಕೋಬೋದು. ಇಲ್ಲಾಂದರೆ ಕಟ್ಕೊಂಡ್ರೆ ನಿಮಗೆ ಸ್ಟ್ರೇಟ್ ಆಗಲ್ಲ. ನಾನು ಅದೇ ರೀತಿ ಮಾಡ್ತೀನಿ. ಹಾಗೆ ಇಲ್ಲಿ ಒಂದು ಹೇರ್ ಬ್ಯಾಂಡ್ ಹಾಕಿ ಕಟ್ಕೊಬಿಡ್ತೀನಿ, ಓಕೆನಾ? ಏನು ಅಂದರೆ ಇದೇನು ಇಳಿತಾ ಇಲ್ಲಲ್ವ, ಹಾಗೆ ಬಿಟ್ಕೊಂಡು ಇರ್ಬೋದು. ಆ ರೀತಿ ಮಾಡ್ತೀನಿ. ಎರಡು ಆಶ್ಚರ್ಯ ಪಡ್ತೀರ, ನಿಜವಾಗ್ಲೂ ಹೌದು, ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮ ಹೇರು ಕೂಡ ಗ್ರೋತ್ ಆಗುತ್ತೆ, Shining ಆಗುತ್ತೆ, ಲುಕ್ಕಾಗಿ ಕಾಣುತ್ತೆ, ಸ್ಟ್ರೇಟ್ನಿಂಗ್ ಆಗುತ್ತೆ, ಚೆನ್ನಾಗಿರುತ್ತೆ. 1 ರೂಪಾಯಿನೂ ಖರ್ಚಿಲ್ಲ ಅಂತ ಹೇಳ್ಬೋದು ಅಲ್ವಾ? ರೈಸ್ ಹೇರ್ ಪ್ಯಾಕ್, ಓಕೆನಾ? ತುಂಬ ಚೆನ್ನಾಗಿರುತ್ತೆ ನೋಡಿ. ರೆಡಿ ಆಯಿತು, ಆಮೇಲೆ ಸಿಗ್ತೀನಿ, ಓಕೆನಾ? 2 ಅವರ್ ಬಿಟ್ಟು, ಅಂದರೆ ಇದು ಏನು ಗೊತ್ತಾ, ಶಾಂಪೂನು ಹಾಕ್ಬೋದು, ಸೋಪು ಹಾಕ್ಬೋದು. ಚೆನ್ನಾಗಿ ಹೇರನ್ನು ವಾಶ್ ಮಾಡಿದರೆ ಆಯಿತು.
ಸ್ಮೂತಾದ, Shining ಆದ, ಸ್ಟ್ರೇಟ್ ಆದ ಹೇರು ನಿಮ್ಮದಾಗತ್ತೆ. ನೀವೇ ನನಗೆ ಹೇಳ್ತೀರ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಅನುಭವ ಆಗತ್ತೆ. ನೀವೇನಾದರೂ ಹೊರಗಡೆ ಹೋಗುವಾಗಂತೂ ತುಂಬ ಖುಷಿ ಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಹೇರು. ನಿಮ್ಮ ಹೇರ್ ನಿಮಗೆ ಖುಷಿ ಕೊಡುತ್ತೆ. ಮುಟ್ಟಿದರೆ ತುಂಬ ಸ್ಮೂತಾಗಿ, ಶೈನಿಂಗಾಗಿ, ಸಾಫ್ಟಾಗಿ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ರಿಸಲ್ಟನ್ನು ನನಗೆ ಹೇಳಬೇಕು, ಓಕೆನಾ? Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.